ಹಾಯ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಕೂಡ ಕೈಗೂಡಲಿ ಅಂತ ಕೇಳ್ಕೊಳ್ತೀನಿ. ಇವಾಗ ನಮ್ಮ ಮನೆಯಲ್ಲಿ ಹೇಗೆ new year celebration ಮಾಡಿದ್ವಿ ಅನ್ನೋದ್ರದ್ದು ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದು ಚಿಕ್ಕದಾಗಿರುವಂತಹ ಕೇಕ್ ತಂದಿದ್ವಿ. ಆ್ಯಕ್ಚುಲಿ ಲಾಸ್ಟ್ ಇಯರ್ ನಾವು Mysore palace ಮುಂದೆ ತುಂಬ ಚೆನ್ನಾಗಿ ಒಂದು ಈವೆಂಟ್ ನಡೆಯುತ್ತೆ ಗೌರ್ಮೆಂಟ್ ಕಡೆಯಿಂದ, ಅದಕ್ಕೆ ಹೋಗಿದ್ವಿ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. 12 o'clock ಸರಿಯಾಗಿ ಅಲ್ಲಿ ಇದು ಪಟಾಕಿ ಎಲ್ಲ ಹೊಡೆದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಾಂಗ್ಸ್ ಇರುತ್ತೆ, ಮ್ಯೂಸಿಕಲ್ದು ಈವೆಂಟ್ ಇರುತ್ತೆ, ತುಂಬ ಚೆನ್ನಾಗಿತ್ತು. ಬಟ್ ಈ ವರ್ಷ ಅದು ಈವೆಂಟ್ ಕ್ಯಾನ್ಸಲ್ ಆಗಿತ್ತು. ಅದಕ್ಕೋಸ್ಕರ ಮನೇಲೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಕೇಕ್ ತಂದು ನಮ್ಮ ಮಗ ಕಟ್ ಮಾಡ್ತಾ ಇದ್ದಾನೆ. ಮಕ್ಳಿಗೆ ಈ ಥರದ್ದು ಖುಷಿಗಳನ್ನು ನಾವು ಕೊಟ್ಟಾಗ ತುಂಬ ಅವ್ರು ಎಂಜಾಯ್ ಮಾಡ್ತಾರೆ ಅಲ್ವಾ. ಸೊ ಆ ಥರದ್ರಲ್ಲಿ ಒಂದು ಒಳ್ಳೆ ರೀತಿಲಿ ಈ ವರ್ಷನ ಶುರು ಮಾಡೋಣ, 2025ನೇ ವರ್ಷನ ಅಂತ ಹೇಳಿ ನಾವು ಕೇಕ್ ತಂದು ಕಟ್ ಮಾಡಿದ್ವಿ ಮಿಡ್ ನೈಟ್ನಲ್ಲಿ. ಹಾಗೆಯೇ ನಮ್ಮ ಮಗುಗೊಂದು ಸರ್ಪ್ರೈಸ್ ಇರಲಿ ಅಂತ ಹೇಳಿ ಒಂದು ಗೊಂಬೆಯನ್ನು ಗಿಫ್ಟಾಗಿ ಕೊಟ್ವಿ. ಅದು ತುಂಬ ಅಂದರೆ ತುಂಬ ಇಷ್ಟಪಟ್ಟ ಅವನು. ಮಕ್ಳಿಗೆ ಹಾಗೇನೆ ಅಲ್ವಾ, ನಾವು ತುಂಬ ದೊಡ್ಡ ದೊಡ್ಡದು ಎಕ್ಸ್ಪೆನ್ಸಿವ್ ಗಿಫ್ಟ್ಗಳನ್ನು ಕೊಡೋದಕ್ಕಿಂತ ಈ ಥರ ಒಂದು ಸಣ್ಣ ಪುಟ್ಟ ಗಿಫ್ಟ್ ಕೊಟ್ಟಾಗ ಅಥವಾ ಒಂದು ಚಿಕ್ಕದಾಗಿರೋ ಕಾರ್ ತಗೊಟ್ರು ಅದನ್ನು ತುಂಬ ಖುಷಿ ಪಡ್ತಾರೆ. ದೊಡ್ಡವ್ರಾಗ್ತಾ ಆಗ್ತಾನೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡ್ಕೊಳ್ತೀವೋ ಹೊರತು ಮಕ್ಕಳಾಗಿದ್ದಾಗಲೇ ಚೆನ್ನಾಗಿರುತ್ತೆ ಅಲ್ವಾ. ಅಂದರೆ ಮಕ್ಕಳಲ್ಲಿರುವಂತಹ ಮುಗ್ಧತೆ ದೊಡ್ಡವರಾಗಿರೋ ನಮ್ಗಳಿಗಿರೋದಿಲ್ಲ. ಮಕ್ಳುಗಳು ಎಲ್ಲನೂ ಸಮವಾಗಿ ನೋಡೋ ಹಾಗೆ ದೊಡ್ಡವ್ರ ಮನಸ್ಸಿನಲ್ಲಿ ಇರೋದಿಲ್ಲ ಅಲ್ವಾ. ದೊಡ್ಡವ್ರಾಗ್ತಾ ಆಗ್ತಾ ಆಗ್ತಾ ಕೇಡಿಗಳಾಗಿ ಹೋಗ್ತೀವಿ ಅಂತಾರಲ್ಲ, ಅದು ನಿಜ ಅಂತ ಫೀಲ್ ಆಗುತ್ತೆ. ನನ್ನ ಮಗ ಅಂತೂ ಪಾಪ, ನಾವು ರಾತ್ರಿ ಕೊಟ್ಟಾಗ ಗೊಂಬೆನ ಅದನ್ನು ಪಕ್ಕದಲ್ಲಿ ಇಟ್ಕೊಂಡೆ ತುಂಬ ಎಂಜಾಯ್ ಮಾಡ್ಕೊಂಡು ಮಲಗಿ ನೋಡಿ ತಬ್ಕೊಂಡೇ ಮಲಗಿದ್ದಾನೆ ಇನ್ನೂ ಕೂಡ. ಹಾಗೆಯೇ ರಾತ್ರಿ ಎಲ್ಲ ಇದು ಕೇಕಿಗೆಲ್ಲ ಕಟ್ ಮಾಡಿದ್ವಿ. ಮಾರ್ನಿಂಗ್ ನಾವು ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಹೇಳಿ ಮೈಸೂರು ಪ್ಯಾಲೇಸ್ಗೆ ಹೋಗಿದ್ವಿ. ಅಂದರೆ ಮೈಸೂರು ಪ್ಯಾಲೇಸ್ಗೆ ಒಳಗಡೆಗೆಲ್ಲ ನಾನು ಮಗುನ ಯಾವತ್ತೂ ಕರ್ಕೊಂಡು ಹೋಗಿರಲಿಲ್ಲ. ಸೊ ಹೋಗೋಣ ಅಂತ ಹೇಳಿ ನಾನು ಮತ್ತು ಸಂತೋಷ್ ಇಬ್ಬರು ಕೂಡ ಕರ್ಕೊಂಡು ಹೋದ್ವಿ. ಅವನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ಲ, ಅದಕ್ಕೋಸ್ಕರ ನಾನೇನು ವೀಡಿಯೋ ಮಾಡಲಿಲ್ಲ. ಹಾಗೆಯೇ Mysore palace ಗ್ರೌಂಡ್ನಲ್ಲೇ, ಅಂದರೆ ಪ್ಯಾಲೇಸ್ ಸುತ್ತದಲ್ಲೇ ಫ್ಲವರ್ ಶೋ ಕೂಡ ಇತ್ತು. ಬಟ್ ಅದು 31ನೇ ತಾರೀಕೆ ಲಾಸ್ಟ್ ಡೇಟಲ್ಲಿತ್ತು. ಆದ್ರೂ ಕೂಡ ಹೋಗ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಲ್ಲಿಗೂ ಕೂಡ ಹೋಗಿದ್ದು ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದರು. ಬಟ್ ಅಲ್ಲೇ ಇದನ್ನು ಕೂಡ ಇಟ್ಟಿತ್ತು ಗೊಂಬೆ ಎಲ್ಲನೂ, ಅದು ತುಂಬ ಚೆನ್ನಾಗಿತ್ತು. ಬಟ್ ಹೂವು ಎಲ್ಲ ಒಂದು ಸ್ವಲ್ಪ ಬಾಡಿ ಎತ್ತಾಕ್ತಾಯಿದ್ರು ಅವರು. ಅಂದರೆ ಎಲ್ಲ ಈವೆಂಟ್ ಮುಗ್ದಿತ್ತಲ್ಲ, ಸೊ ಎತ್ತಾಕ್ತಾಯಿದ್ರು. ಬಟ್ ಆದ್ರೂ ಕೂಡ ನೋಡೋದಕ್ಕೆ ಬಿಡ್ತಾಯಿದ್ರು. ಸ್ವಲ್ಪ ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಓಡಾಡಿಕೊಂಡು ಎಂಜಾಯ್ ಮಾಡಿದ್ವಿ. ನ್ಯೂ ಇಯರ್ ದಿನ ಒಂದು ಹೋಗಿದ್ದು ಬಂದ್ವಿ ಅಂತ ಪ್ಲೇಸ್ಗೆ ಅನ್ನೋದು ಒಂದು ಮೆಮೊರಿಯಬಲ್ ಆಗಿರುತ್ತೆ ಅಂತ ಹೇಳಿ ನಾವು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಮೈಸೂರಿನಲ್ಲೇ ನಿಮಗೆ ತುಂಬಾ ಪ್ಲೇಸಸ್ ಇದೆ ನೋಡೋ ಅಂಥದ್ದು. ಬರೀ ಪ್ಯಾಲೇಸ್ ಅಂತ ಅಲ್ಲ, ನಿಮಗೆ ಕುಕ್ರಳ್ಳಿ ಕೆರೆ ಇರ್ಬೋದು, ಅಥವಾ ಇನ್ನೊಂದು GRS ಇರ್ಬೋದು, ಸ್ನೋ ಸಿಟಿ ಇರ್ಬೋದು. ಈ ರೀತಿಯಾಗಿ ತುಂಬಾ ಜಾಗಗಳಿದೆ. ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಮೈಸೂರಿನಲ್ಲಿ ಅಲ್ವಾ. ಆ ಥರದ್ರಲ್ಲಿ ಮಗುನ ಕರ್ಕೊಂಡು ನಾವು ಈ ಸರಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ ಹೇಳಿ ಮೈಸೂರಿನಲ್ಲೇ ಪ್ಯಾಲೇಸಿಗೆ ಹೋಗಿದ್ದು ಬಂದ್ವಿ. ಅಲ್ಲೂ ಕೂಡ ತುಂಬ ಎಂಜಾಯ್ ಮಾಡ್ದ. ನಮಗೂ ಅಷ್ಟೇ, ನಮಗೂ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಹೋದಾಗೆಲ್ಲ ನಾವು ಸುಮ್ಮನೆ ಹೊರಗಡೆ ಲೈಟ್ ಅರೇಂಜ್ಮೆಂಟ್ಸ್ ನೋಡ್ಕೊಂಡು ಬಂದುಬಿಡ್ತಾ ಇದ್ವಿ ನೈಟ್ ಟೈಮಲ್ಲಿ. ಬಟ್ ಇವತ್ತು ಒಳಗಡೆ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದಿದ್ದು ತುಂಬ ಖುಷಿ ಆಯಿತು. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದರೆ ಅಲ್ಲಿ ಆನೆಗಳು ಕೂಡ ನೋಡಿದ್ವಿ ನಾವು. ಅಂದರೆ ಅರಮನೆಯಲ್ಲಿ ಎರಡು ಆನೆಗಳು ಯಾವಾಗ್ಲೂ ಇರುತ್ತಂತೆ. ಅದನ್ನು ನೋಡಿಕೊಂಡು ನಾವು ಬಂದ್ವಿ. ಹೀಗಿತ್ತು ನಮ್ಮ ದಿನ, ತುಂಬ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.